ಅಲ್ಲ, ನಾನಂತೂ ಸ್ಟಿಲ್ JDS ಶಾಸಕನಾಗಿದ್ದು ಬಂದಿರೋದು ನಿಜಾನೇ, ಅವಕಾಶ ಬಂದಿರೋದು ನಿಜಾನೇ, ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಬಂದಿರೋದು ನಿಜಾನೇ. ಸೊ ಅದ್ರ ಬಗ್ಗೆ ಏನು ಇನ್ನೂ ಚಿಂತೆ ಅಂತೂ ಮಾಡಿಲ್ಲ. ಸ್ನೇಹಿತರಾಗಿದ್ದಾರೆ. ಒಂದೇ ಒಂದು ನಮ್ಮ ಕೋಲಾರ ಜಿಲ್ಲೆದವರು, ಮೊದಲು ನಂಜೇಗೌಡರು JDSನಲ್ಲಿ ಇದ್ದಿರ್ತಕ್ಕಂಥವ್ರು. ಹೀಗಾಗಿ ಬಹುಶಃ ಅವರಿಗೆ ಏನು ಮಾಹಿತಿ ಸಿಕ್ಕಿದೆ ಅಂತ ನನಗಂತೂ ಗೊತ್ತಿಲ್ಲ. ನಾನು ಕೂಡ ಮಾಧ್ಯಮದಲ್ಲಿ ಬೆಳಗ್ಗೆ ಗಮನಿಸಿದೆ, ಅದು ವೀರಾವೇಶವಾಗಿ ಈತನ ಏನೋ ಬುಕ್ ಮಾಡ್ಕೊಂಡ್ ಬಂದಂಗೆ, ಈತನೇ ಸಂಧಾನ ಮಾಡ್ದಂಗೆ ಮಾತಾಡ್ತಿದ್ರು. ಈ ನಂಜೇಗೌಡರು ಈ ಥರ ಬಾಂಬ್ ಹಾಕಿದ್ರೆ ಹೊಸದಲ್ಲ. ಯಾಕಂದ್ರೆ ಈಗ DCM ಹತ್ರ ಮತ್ತು CM ಹತ್ರ ಮೆಚ್ಚುಗೆ ತಗೊಬೇಕಲ್ಲ. ಸೊ ಅದರಿಂದ ಇವರು ಇಂಥ ಮಾತುಗಳು ಮತ್ತು ನಮ್ಮ ಜಿಲ್ಲೆದಲ್ಲಿ ಅವಾಗ ಅವಾಗ ಆಗ್ತಾ ಇರ್ತಾರೆ. ಬಹುಶಃ ಅವ್ರಿಗೂ ಬಹುಶಃ ನೋಡ್ಬೇಕು. ಯಾಕಂದ್ರೆ ಯಾವ ಉದ್ದೇಶದಿಂದ ನಂಜೇಗೌಡರು ಮಾತು ಹೇಳಿದಾರೆ ಅಂತ ನನಗಂತೂ ಗೊತ್ತಿಲ್ಲ. ನಾನಂತೂ JDS ಶಾಸಕನಾಗಿದ್ದೀನಿ. ಖಂಡಿತವಾಗ್ಲೂ ನಮ್ಮಲ್ಲಿ ಯಾವುದೇ ಸಹ ನಂಜೇಗೌಡರಿಗೂ ನಮ್ಗೆ ಈ ಥರ ಮಾತುಕತೆ ಆಗಿಲ್ಲ. ಬಟ್ ಯಾವ ಉದ್ದೇಶದಿಂದ ಅವ್ರು ಆ ಮಾತು ಹೇಳಿದ್ದಾರೆ ಅನ್ನೋದನ್ನ ಅವ್ರ ಬಾಯಿಂದ ಕೇಳಬೇಕಾಗ್ತದೆ. ಇಲ್ಲ, ಅವರೇ ನೇರವಾಗಿ ಹೇಳ್ಬೇಕಿತ್ತು, ಇಂಥ ಸಮೃದ್ಧಿ ಮಂಜುವನ್ನ ಮಾತಾಡಿದ್ವಿ, ತಗೊಂತ ಇದ್ರು, ನೇರವಾಗಿ ಹೇಳಿದ್ರೆ ನಂಗೆ ಕೊಡ್ತಾ ಇದ್ದೆ. ಯಾವ ಉದ್ದೇಶದಿಂದ ಅವ್ರು ಹೇಳಿದ್ದಾರೆ ಅಂತ ಬಹುಶಃ ಅವ್ರಿಗೆ ಗೊತ್ತಿರ್ಬೇಕು ಅನ್ಕೋತೀನಿ. ಬಹುಶಃ ಅದರಿಂದ ಅವರೇ ಇದಕ್ಕೆ ಉತ್ತರ ಕೊಡ್ಬೇಕು, ಯಾರ್ಯಾರು ಅಂತ ಅವರೇ ಉತ್ತರ ಕೊಡ್ಬೇಕಾಗುತ್ತೆ. ಸರ್, ನಾನು ಈಗಾಗಲೇ ಮಾತಾಡಿದ್ದೀನಿ ಸರ್, ಈಗಾಗಲೇ ನಿಮಗೆ ಗೊತ್ತಿರ್ಬೇಕು. ಮಾಧ್ಯಮದಲ್ಲಿ ನಾನು ಕೂಡ ಅಮೆರಿಕಕ್ಕೆ ಹೋಗಿದ್ದೆ 5 ಡೇಸಿಂದ, ಒಂದು ವಾರ ಅಮೆರಿಕದಲ್ಲಿ ಬಂದೆ. ನಾನು ನಮ್ಮ ಮಾಧ್ಯಮದಲ್ಲಿ ಗಮನಿಸ್ತಾ ಇದ್ದೀನಿ, CM ಕುರ್ಚಿಗೋಸ್ಕರ ಹೆಂಗ್ ಕಿತ್ತಾಡ್ತಾವ್ರೆ ಅಂತ ಗೊತ್ತಿರ್ಬೇಕು. ನನ್ನ CLP ಮೀಟಿಂಗಲ್ಲಿ ಎಷ್ಟು ಗಲಾಟೆ ಆಗಿದೆ ಸತೀಶ್ ಜಾರಕಿಹೊಳಿ ಅವ್ರಿಗೂ ಮತ್ತು DCM ಅವರಿಗೆ ಅಂತ. ಅಲ್ಲಲ್ಲೇ ಎರಡು ಗುಂಪುಗಳಾಗಿ, ನಾನೊಂದು ಗುಂಪು ನೀನೊಂದು ಗುಂಪು ಆಗಿ ತಯಾರಾಗ್ತಿದೆ. ಈ ಗುಂಪುಗಾರಿಕೆಯಿಂದ ನೇರವಾಗಿ ನಾನು DCM ಅವ್ರಿಗೆ CM ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ಸರ್, ನಿಮ್ಮ ಗುಂಪುಗಾರಿಕೆಯಿಂದ ಬಹುಶಃ ಎಲ್ಲೋ ಒಂದು ರಾಜ್ಯದ ಅಭಿವೃದ್ಧಿ ಕುಂಠಿತವಾಗ್ತಿದೆ. ಬಹುಶಃ ಅದ್ರ ಬಗ್ಗೆ ಗಮನ ಕೊಟ್ಟರೆ ರಾಜ್ಯದ ಜನ ನಿಮ್ಗೆ ಏನು ಗಿಫ್ಟ್ ಕೊಟ್ಟಿದ್ದಾರೆ, 138 ಸೀಟ್ ಗಿಫ್ಟ್ ಕೊಟ್ಟಿದ್ದಾರೆ, ಇವತ್ತು 141 ಸೀಟ್ ನಿಮ್ಮ ಹತ್ರ ಏನಿದೆ. ಬಹುಶಃ ಖಂಡಿತವಾಗ್ಲೂ ಇದ ಒಂದು ಗುಂಪುಗಾರಿಕೆಯನ್ನು ಬಿಟ್ಟು ಅಭಿವೃದ್ಧಿ ಕಡೆ ತಮ್ಮ ಗಮನ ಕೊಟ್ಟರೆ ಖಂಡಿತವಾಗ್ಲೂ ರಾಜ್ಯ ಉದ್ಧಾರ ಆಗುತ್ತೆ, ರಾಜ್ಯ ಅಭಿವೃದ್ಧಿ ಆಗ್ಲಿಕ್ಕೆ ಯಾವುದೇ ಸಂದೇಶವಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ನೀವು ಹೇಳಿರ್ತಕ್ಕಂಥ ಮಾತು ಪರಿಗಣಿಸ್ತಾ ಇಲ್ಲ ಅಂತ ಅನ್ನೋದಕ್ಕೆ ಅವ್ರದೇ ಆಗಿರ್ತಕ್ಕಂಥ ಕೇಂದ್ರ ಸಚಿವರಾದ್ಮೇಲೆ ಅವ್ರದೇ ಆಗಿರ್ತಕ್ಕಂಥ ಬ್ಯುಸಿ ಕಾರ್ಯವೈಖರಿಯಲ್ಲಿ ಕುಮಾರಸ್ವಾಮಿ ಅವರು ಇದ್ದಾರೆ. ಅವ್ರು ಕೊಟ್ಟಿರ್ತಕ್ಕಂಥ ಪೋಸ್ಟ್ ಕೂಡ ಅದು ಅತಿ ದೊಡ್ಡ ಪೋಸ್ಟು. ಖಂಡಿತವಾಗ್ಲೂ ಗಮನ ತಗೊಂತ ಇಲ್ಲ ಅನ್ನೋ ಪ್ರಶ್ನೆ ಅವ್ರಿಗೆ ಬಿಡುವಿಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ. ಸಾಕಷ್ಟು ಶಾಸಕರ ನೋವು ಕೂಡ ಅದೇ ಆಗಿದೆ. ನಾನು ನೇರವಾಗಿ ಇದನ್ನ ಹೇಳಕ್ ಇಷ್ಟಪಡ್ತೀನಿ. ಸಚಿವರಾದ್ಮೇಲೆ ಎಲ್ಲೋ ಒಂದ್ ಕಡೆ ನಮ್ಮನ್ನ ಗಮನ ತಗೊಂತ ಇಲ್ಲ ಅನ್ನೋದನ್ನು ಎಲ್ಲ ಶಾಸಕರಿಗೆ, ಕೆಲವು ಶಾಸಕರು ಮಾತ್ರ ಅದೊಂದಿದೆ. ಕೆಲವು ಮಾತ್ರ ಸೋತಿರ್ತಕ್ಕಂಥ ವ್ಯಕ್ತಿಗಳು ಮಾತ್ರ ಜೊತೆಲಿ ಇಟ್ಕೊಂಡು ಹೋಗ್ತಿದ್ದಾರೆ ಅನ್ನೋದನ್ನು ಸ್ವಲ್ಪ ನೋವು ನಮ್ಮ ಹತ್ರ ಕೂಡ ಹೇಳ್ಕೊಂಡಿದ್ದಾರೆ. ಸೊ ಮುಂದಿನ ದಿವಸದಲ್ಲಿ ಕೂಡ ಅವ್ರಿಗೆ ಅರ್ಥ ಆಗತಕ್ಕಂಥ ಸಮಯ ಕೂಡ ಬಂದಿರ್ಬೋದು ಅಂತ ಅನ್ಕೊಂತೀನಿ, ಖಂಡಿತವಾಗ್ಲೂ ಅಂದಿರ್ಕೊಂತೀನಿ. ಇದು ಬಹುಶಃ ಇವತ್ತಿನ ದಿವಸ ಸಂಕ್ರಾಂತಿ ಹಬ್ಬಕ್ಕೇನೋ ಬಂದ್ಬಿಡ್ತಾರೆ, ಸಂಕ್ರಾಂತಿ ಹಬ್ಬ ಗುಡ್ ನ್ಯೂಸ್ ಬರುತ್ತೆ ಅನ್ನೋದನ್ನಲ್ಲ, ನಾವು ಗೆದ್ದಾಗಿಂದನೂ ಈ ಮಾತು ಬರ್ತಾ ಇದೆ. ಸುಮಾರು 11 ಜನ 12 ಜನ ಶಾಸಕರು ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅಂತ ಬರ್ತಾ ಇದ್ದಾರೆ. ಅದೆಲ್ಲಿ ಬರ್ತಾ ಇದೆ ನಂಗಂತೂ ಅರ್ಥ ಆಗ್ತಾ ಇಲ್ಲ. ಓಕೆ, ಬಹುಶಃ ಆ ಥರ ಇದ್ರೆ ಖಂಡಿತವಾಗ್ಲೂ ಗೊತ್ತಾಗ್ತಾ ಇತ್ತು, ಅದೇನು ಗೊತ್ತಾಗ್ತಾ ಇಲ್ಲ. ಬಟ್ ಕುಮಾರಣ್ಣವರು ಬಿಸಿ ಇರೋದು ನಿಜನೇ, ಇಲ್ಲ ಅಂತ ನಾನು ಹೇಳ್ತಲ್ಲ. ನಮ್ಮ ಕೈಗೆ ಸಿಗ್ತಾ ಇಲ್ಲ, ಬಿಸಿ ಇರೋದು ನಿಜನೇ. ಎಲ್ಲೋ ಒಂದು ಕಡೆ ಅವರು ಕೇಂದ್ರ ಸಚಿವರ ಆದ್ಮೇಲೆ ನಮ್ಮನ್ನ ಅನಾಥ ಮಾಡಿದಾರೆ ಅನ್ನೋದು ನಿಜನೇ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹೌದೌದು, ಯಾಕಂದ್ರೆ ಎಲ್ಲಾ ಶಾಸಕರಿಗೂ ಒಂದು ಭರವಸೆ ಇಟ್ಕೊಂಡು, ಒಂದು ಆಸೆ ಇಟ್ಕೊಂಡು ಬಂದಿರ್ತಾರೆ. ಯಾಕಂದ್ರೆ ಈ ಒಂದು ಭರವಸೆ ಇದೆಯಲ್ಲ, ಇದು ಬಿಗ್ಗೆಸ್ಟ್ ವರ್ಡ್ ಇದೆಲ್ಲ ಹೋಪ್ ಅಂತ ಇದೆಯಲ್ಲ, ಎಲ್ಲೋ ಒಂದು ಕಡೆ ಹೋಪ್ ಅಂತಂದ್ರೆ ನಮ್ಮನ್ನು ಕಾಪಾಡ್ತಕ್ಕಂಥ ವ್ಯಕ್ತಿಗಳು ಇದ್ದಾರೆ ಅನ್ನೋದನ್ನ ನಮಗೆ ಖಂಡಿತವಾಗ್ಲು ಅದನ್ನೆಲ್ಲ ಇತ್ತೀಚಿನ ದಿನದಲ್ಲಿ ಸ್ವಲ್ಪ ಹಿಂದೆ ಸರಿತಾವ್ರೆ ಅನ್ನೋದನ್ನ ನನ್ನ ಒಂದು ಅನಿಸಿಕೆ, ನನ್ನ ಒಂದು ಪರ್ಸನಲ್ ಅನಿಸಿಕೆ. ಸರ್, ಇದು ಮಾಧ್ಯಮದಲ್ಲಿ ಮಾತಾಡ್ತಕ್ಕಂಥ ಮಾತಂತೂ ಅಲ್ಲ. ನಾನಂತೂ ಸ್ಟಿಲ್ JDS ಶಾಸಕನಾಗಿದ್ದೀನಿ. ಸೊ ಖಂಡಿತವಾಗ್ಲೂ ಆ ನಿರ್ಧಾರಕ್ಕೆ ಇನ್ನೂ ಏನು ನನ್ನ ಜನ ಮತ್ತು ನನ್ನ ನಾಯಕರು ಹಾಗೂ ನನ್ನ ಫ್ಯಾಮಿಲಿ, ನನ್ನ ಕುಟುಂಬ ಇನ್ನೂ ಏನು ತೀರ್ಮಾನವನ್ನು ಮಾಡಿಲ್ಲ. ಖಂಡಿತವಾಗ್ಲೂ ಬಂದಿರೋದು ನಿಜಾನೇ, ಅವಕಾಶ ಬಂದಿರೋದು ನಿಜಾನೇ, ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಬಂದಿರೋದು ನಿಜಾನೇ. ಸೊ ಅದ್ರ ಬಗ್ಗೆ ಏನು ಇನ್ನೂ ಚಿಂತೆ ಅಂತೂ ಮಾಡಿಲ್ಲ. ಸದ್ಯಕ್ಕೆ ನನ್ನ ನಂಬಿ 1 ಲಕ್ಷ ಜನ ವೋಟ್ ಕೊಟ್ಟಿದ್ದಾರೆ. ಒಂದು ಆ ಭರವಸೆ ಉಳಿಸ್ಕೊಳ್ಳೋಕ್ಕೋಸ್ಕರ, ಅಭಿವೃದ್ಧಿಗೋಸ್ಕರ ನಾನು ಇಷ್ಟ ಮಾಡ್ತಾಯಿದ್ದೀನಿ. ನಾನು ಸೆಷನಲ್ಲಿ ನಂದೇ ಆಗ್ತಕ್ಕಂಥ ಧಾಟಿಯಲ್ಲಿ ಕೂಗ್ತಾ ಇದ್ದೀನಿ, ಕೊಡಿ ನನ್ನ ಅನುದಾನ ಕೊಡಿ ಕೊಡಿ ಅಂತ ಕೂಗ್ತಾ ಇದ್ದೀನಿ. ನನ್ನ ನಂಬಿಕೆಯನ್ನು ಉಳಿಸ್ಕೊಳ್ತಕ್ಕಂಥದ್ದು ಏನು ಆ ವೋಟ್ ಹಾಕಿದರೆ ಆ ನಂಬಿಕೆ ಉಳಿಸ್ಕೊಳ್ಳೋದೇ ನನ್ನ ಆದ್ಯ ಕರ್ತವ್ಯ ಅಂತಾಗಿದೆ. ಇನ್ನೂ ಯಾವುದೇ ತೀರ್ಮಾನವನ್ನು ಆ ಥರ ನನ್ನ ಇದು ಬಂದಿಲ್ಲ.